Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ನಾನು 2013ರಲ್ಲಿ ಜಿಲ್ಲಾಧ್ಯಕ್ಷ, 19ರಲ್ಲಿ ಒಂದ್ಸಲ ಜಿಲ್ಲಾಧ್ಯಕ್ಷ, 10 ವರ್ಷಗಳ ಕಾಲ ಶಿವಮೊಗ್ಗ ಜಿಲ್ಲಾಧ್ಯಕ್ಷನಾಗಿ, ಒಂದು ಬಾರಿ 2017, 18, 19ರಲ್ಲಿ ರಾಜ್ಯದ ಖಜಾಂಚಿಯಾಗಿ ಸ್ಪರ್ಧೆ ಮಾಡಿ ಅಲ್ಲೂ ಕೂಡ ಗೆದ್ದಿದ್ದೆ. ಅದಾದ್ಮೇಲೆ 19ರಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ಚುನಾವಣೆ ಫಸ್ಟ್ ಟೈಮ್ ಗೆದ್ದಾಗ ಸೊ ತುಂಬಾ ಒಳ್ಳೆ ಬೆಂಬಲ ಸಿಕ್ತು. ಅದೇ ರೀತಿ ಮೊನ್ನೆ ಕೂಡ ಚುನಾವಣೆ ನಡೀತು 2024ರಲ್ಲಿ. ಇಡೀ ರಾಜ್ಯದ ನೌಕರು ಕೂಡ ಸತ್ಯ, ನ್ಯಾಯ, ಸೇವೆ, ಕಾಯಕ, ಸಂಘಟನೆಗೆ ಇವತ್ತು ಆಶೀರ್ವಾದವನ್ನು ಮಾಡಿದ್ದಾರೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ತಮಗೆ ಗೊತ್ತಿರುವಂತೆ 971 ಮತದಾರರನ್ನು ಹೊಂದಿರುವಂತ ಒಂದು ದೊಡ್ಡ ಕ್ಷೇತ್ರ. ಇಡೀ ರಾಜ್ಯದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹೆಂಗಾಗ್ತದೆ ಅದೇ ರೀತಿಯಲ್ಲಿ ಒಂದು ಅದಕ್ಕಿಂತ ಹೆಚ್ಚಿನ 1 ಲಕ್ಷದ ಹೆಚ್ಚು ಮತದಾರರನ್ನು ಹೊಂದಿರುವಂತ ಸರ್ಕಾರಿ ನೌಕರ ವರ್ಗ. ಜೊತೆಗೆ ನೌಕರ ಮನಸ್ಸಿನಲ್ಲೂ ಕೂಡ ನಾವು ಗೆದ್ದಿದ್ದೇವೆ. ಕಾರಣಗಳು ಏನೇನೋ ಇರ್ತವೆ. ಚುನಾವಣೆ ಅಂದ್ರೆ ತಂತ್ರಗಾರಿಕೆಗಳನ್ನ ಬಳಸುವಂತದ್ದು ಎಲ್ಲದೂ ಕೂಡ ಇರ್ತದೆ. 67 ಮತಗಳಿಂದ ಗೆಲ್ಸಿದ್ದಾರೆ. ಲಾಸ್ಟ್ ಟೈಮ್ ನಂಗೆ 52 ಓಟಲ್ಲಿ ಗೆದ್ದಿದ್ವಿ. ಅವತ್ತಿನ ಚುನಾವಣೆ ಏನೋ ಪರಿಚಯ ಇರಲಿಲ್ಲ, ಇವತ್ತು ಪರಿಚಯ ಆಗಿ ಕೆಲಸ ಮಾಡಿದ್ರು ಕೂಡ ಈ ರೀತಿಯಾಗಿ ಕೂಡ ಗೆಲ್ತಿರುವಂತದ್ದು. ಬಹುಶಃ ಎಲ್ಲ ನೌಕರು ಅಂದ್ಕೊಳ್ತಾ ಇದ್ರು, ಅಲ್ಲಿನ ವ್ಯವಸ್ಥೆಗಳು, ಅಲ್ಲಿನ ವಾತಾವರಣಗಳು ನೋಡಿದಾಗ ತುಂಬಾ ಕಷ್ಟ ಇತ್ತು ಅಂತೇಳಿ. ಯಾಕಂದ್ರೆ ಈ ಬಾರಿ ನೇರ ಸ್ಪರ್ಧೆಗಳಿತ್ತು, ಕಳೆದ ಬಾರಿ ಟ್ರಯಾಂಗ್ಯುಲರ್ ಫೈಟ್ ಇತ್ತು. ಸೊ ಅದೇನೇ ಇರಲಿ, ಮತ್ತೊಮ್ಮೆ ಮತದಾರರು ಈ ರಾಜ್ಯದ ನೌಕರರ ಸಮಸ್ಯೆಗಳನ್ನ ಬಗೆಹರಿಸಲಿಕ್ಕೆ, ಅವರು ಧ್ವನಿಯಾಗಿ ಕೆಲಸ ಮಾಡ್ಲಿಕ್ಕೆ ನಾನು ಆಗ್ಲೇ ಹೇಳ್ದಂಗೆ ಸತ್ಯ, ನ್ಯಾಯ, ಸೇವೆ ಗೆದ್ದಿದೆ ಅನ್ನೋದನ್ನ ಆಗ್ಲೇ ಕೂಡ ಹೇಳಿದ್ದೇನೆ. ಅದಷ್ಟೇ ನಮಗ್ ಗೊತ್ತಿರೋದು, ಬೇರೆ ಪವರ್ಸ್ಗಳು ಯಾವ್ದು ಕೂಡ ಇರ್ಲಿಲ್ಲ. ಸೊ ಎನಿವೆ ಗೆದ್ದಿದೆ. ಬಟ್ ನಮ್ ಶಿವಮೊಗ್ಗ ಜಿಲ್ಲೆಯಲ್ಲೂ ಕೂಡ 28 ಮತದಾರರಲ್ಲಿ ಎಲ್ಲರೂ ಕೂಡ ಎಕ್ಸೆಪ್ಟ್ ಒಂದು ಓಟ್ ಬಿಟ್ಟು ಎಲ್ಲರೂ ಕೂಡ ನಮ್ ಜೊತೆ ಕೈ ಜೋಡಿಸಿದ್ರು. ಅವ್ರಿಗೆ ಧನ್ಯವಾದ ಸಲ್ಲಿಸ್ತೇನೆ. ಹಾಗೆ ಇಡೀ ರಾಜ್ಯದಲ್ಲೂ ಕೂಡ ನಮ್ಮ ಪ್ರೀತಿ ಅಭಿಮಾನಕ್ಕಾಗಿ ಮನಸ್ಸೊತ್ತು ಕೂಡ ಓಟ್ ಹಾಕಿದ್ದಾರೆ. ನನ್ನ ಮೇಲೆ ಜವಾಬ್ದಾರಿ ಕೂಡ ಜಾಸ್ತಿ ಇದೆ. ಸೊ ಅವ್ರನ್ನೆಲ್ಲ ಕೂಡ ಅವರ ವಿಶ್ವಾಸವನ್ನ ತೆಗೆದುಕೊಂಡು ಇನ್ನಷ್ಟು ಕೂಡ ರಚನಾತ್ಮಕವಾಗಿರುವಂತ ಕೆಲಸ ಮಾಡ್ಬೇಕಾಗಿದೆ. ಬಹುಶಃ ನಮ್ಮ ಮ್ಯಾನಿಫೆಸ್ಟೋ ಕೂಡ ಕೊಡ್ತೀನಿ ನಿಮ್ಗೀಗ. ಆ ಮ್ಯಾನಿಫೆಸ್ಟೋದಲ್ಲಿ ಎಲ್ಲ ಕಂಟೆಂಟ್ಸ್ ಇದೆ. ಬಹಳಷ್ಟು ಪ್ರಣಾಳಿಕೆಗಳನ್ನ ನಾವ್ ಹೇಳಿದ್ವಿ. ಸೊ ಅದೆಲ್ಲ ಈಡೇರಿಸೋ ಜವಾಬ್ದಾರಿ ಕೂಡ ನಮ್ಮ ಮೇಲಿದೆ. Health scheme, NPS OPS ಆಗ್ಬೇಕು, ಸೆಂಟ್ರಲ್ ಪೇ ಆಗ್ಬೇಕು. ಇದೇ ವರ್ಷ ಜನವರಿಯಲ್ಲಿ ಹೆಲ್ತ್ ಸ್ಕೀಮ್ ಮಾಡ್ಬೇಕಂತ ಸರ್ಕಾರ ಕೂಡ ಹೇಳಿದೆ. ನಾನು ಕೂಡ ನಾಳೆ ಮುಖ್ಯಮಂತ್ರಿಗಳ ಸಮಯವನ್ನ ನಾಳೆ ಸಂಜೆ ಉಪಮುಖ್ಯಮಂತ್ರಿಗಳು ಮುಖ್ಯಮಂತ್ರಿಗಳ ಟೈಮ್ ತಗೊಂಡಿದ್ದೇನೆ. ಸೊ ಅವ್ರ ಮೇಲೆ ಒತ್ತಡವನ್ನ ಹಾಕಿ ಆ ಹೆಲ್ತ್ ಸ್ಕೀಮ್ ಅನ್ನ ಜನವರಿ ತಿಂಗಳಲ್ಲಿ ತರಬೇಕು. ಹಾಗೆ ಎಲ್ಲ ಎಂಪ್ಲಾಯೀಸ್ಗೆ NPS OPS ಆಗ್ಲಿಕ್ಕೆ ಈಗಾಗಲೇ 2 ಮೀಟಿಂಗ್ಗಳಾಗಿದೆ. ಆದಷ್ಟು ಬೇಗ ಅದನ್ನ ಜಾರಿಗೆ ತರಬೇಕು ಅನ್ನುವಂಥ ವಿಚಾರ ಇದೆ. ನಾವು ತೀರ್ಮಾನ ಮಾಡಿದ್ದೇವೆ. ಇದು ನಮ್ಮ ಭರವಸೆ ಅಲ್ಲ, ನಮ್ಮ ಸ್ಪಷ್ಟ ಸಂದೇಶವನ್ನು ಕೂಡ ನಾವು ಸರ್ಕಾರಕ್ಕೂ ಹೇಳಿದ್ದೇವೆ, ನಮ್ಮ ನೌಕರಿಗೂ ಹೇಳಿದ್ದೇವೆ, ನಾವು ಸಂಕಲ್ಪ ಕೂಡ ಮಾಡ್ಕೊಂಡಿದ್ದೇವೆ. 2025ನೇ ವರ್ಷ NPS to OPS ಆಗುವ ವರ್ಷ ಅಂತೇಳಿ ಈಗಾಗಲೇ ನಾವು ಅದನ್ನ ಮಾಡೇ ತೀರ್ಬೇಕು ಅನ್ನುವಂತ ಒಂದು ತೀರ್ಮಾನಕ್ಕೆ ನಾವು ಕೂಡ ಚುನಾವಣಾ ಪ್ರಣಾಳಿಕೆಯಲ್ಲಿ ಹೇಳಿದ್ದೇವೆ. ನಮ್ಮ ತೀರ್ಮಾನ ಕೂಡ ಅದೇ ಆಗಿದೆ. ರಾಜ್ಯದ ಎಲ್ಲ ಚುನಾಯಿತ ಪದಾಧಿಕಾರಿಗಳ ತೀರ್ಮಾನ ಅದಾಗಿದೆ. ಮತ್ತು 6 ಲಕ್ಷ ನೌಕರರ ತೀರ್ಮಾನನೂ ಕೂಡ NPS OPS ಆಗ್ಬೇಕು. ಈಗಾಗಲೇ 5 ರಾಜ್ಯದಲ್ಲಿ ಆಗಿದೆ, 6ನೇ ರಾಜ್ಯ ಕೂಡ ಕರ್ನಾಟಕ ಆಗ್ತದೆ. ಆ ವಿಚಾರದಲ್ಲಿ ಸಂಘಟನೆ ಯಾವುದೇ ಕಾರಣಕ್ಕೂ ಕೂಡ ಕಾಂಪ್ರಮೈಸ್ ಆಗುವಂತ ವಿಚಾರ ಅಲ್ಲ. ಈಗಾಗಲೇ 2 ಮೀಟಿಂಗ್ ಆಗಿದೆ, ಸರ್ಕಾರ ಸಮಿತಿ ರಚನೆ ಮಾಡಿದೆ, ಅವ್ರ ಮ್ಯಾನಿಫೆಸ್ಟೋದಲ್ಲೂ ಕೂಡ ಅದ್ರ ಬಗ್ಗೆ ಹೇಳಿದ್ರು. ಹಾಗಾಗಿ ಆ ವಿಚಾರದಲ್ಲಿ ನಾವು ತುಂಬಾ ಬದ್ಧತೆಯಿಂದ ವರ್ತನೆ ಮಾಡ್ತೇವೆ. ನಾನು ಮಾಧ್ಯಮದಲ್ಲೂ ಕೂಡ ಹೇಳಿಕೆ ಕೊಟ್ಟಿದ್ದೇನೆ, NPS OPS ಆಗೋ ವಿಚಾರದಲ್ಲಿ ನಾವು ಹಿಂದೆ ಸರಿಯಲ್ಲ, ಕರ್ನಾಟಕ 6ನೇ ರಾಜ್ಯವಾಗಿ ಆ ತೀರ್ಮಾನವನ್ನು ಮಾಡ್ತೇವೆ ಅನ್ನುವಂಥ ಮಾತನ್ನ ನಾವು ಕೂಡ ಸಂಘಟನೆ ಕಡೆಯಿಂದ ತಮಗೆ ಕೂಡ ಹೇಳಲಿಕ್ಕೆ ಬಯಸ್ತೇವೆ. ಆ ನಿರ್ಧಾರಗಳು ನಡೀತಾ ಇದೆ. ಸೆಂಟ್ರಲ್ ಪೇ ಆಗ್ಬೇಕು ಅನ್ನುವಂಥ ವಿಚಾರದಲ್ಲಿ ಕೂಡ ಈಗಾಗಲೇ ಕಮಿಷನ್ ರೆಕಮೆಂಡೇಶನ್ ಮಾಡಿದೆ. 2026ಗೆ 100ಕ್ಕೆ 100 ಸೊ ಸೆಂಟ್ರಲ್ ಪೇ ಆಗ್ಬೇಕು ಅನ್ನುವಂಥ ವಿಚಾರವನ್ನ ಅದು ಕೂಡ ಒಂದು ತೀರ್ಮಾನಕ್ಕೆ ನಾವು ಬಂದಿದ್ದೇವೆ. ಇಷ್ಟು ಬಿಟ್ರೆ ಇನ್ನ ಬೇರೆ ಬೇರೆ ಬೆಂಗಳೂರಿನಲ್ಲಿ ಕೂಡ ಒಂದು ದೊಡ್ಡ ಸುಮಾರು ಒಂದು 250-300 ರೂಮ್ಗಳಿರುವಂತ ಒಂದು ಗೆಸ್ಟ್ ಹೌಸ್, ಒಂದು ಚೌಲ್ಟ್ರಿ ಕಟ್ಟಲಿಕ್ಕೆ ಈಗಾಗಲೇ ಬ್ಲೂ ಪ್ರಿಂಟ್ ಕೂಡ ರೆಡಿ ಮಾಡಿದೀವಿ. ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಕೂಡ ಅದನ್ನ ಹೇಳಿದ್ದೇವೆ. ಒಂದೊಂದು ರೂಮ್ ಅನ್ನ ಕೇವಲ 100 ರುಪೀಸ್ಗೆ ಒಂದೊಂದು ರೂಮ್ ಅನ್ನ ಕೊಡ್ಬೇಕು ಅಂತ ಹೇಳಿ ಈಗಾಗಲೇ ಸುಮಾರು 150 ಕೋಟಿ ಪ್ರಾಜೆಕ್ಟ್ ಕೂಡ ನಾವು ಬೆಂಗಳೂರಲ್ಲಿ ಮಾಡಿದ್ವಿ. ಸೊ ಇವತ್ತು ನಾನು ಅಧ್ಯಕ್ಷನಾದಾಗ ಸುಮಾರು 86 ಕೋಟಿ ಫಂಡ್ ಅನ್ನ ಇಡೀ ರಾಜ್ಯಕ್ಕೆ ತಂದಿದ್ದೇವೆ. ಅದು ಮೈಸೂರು ಇರ್ಬೋದು, ಬಾಗಲಕೋಟೆ ಇರ್ಬೋದು, ಅಥವಾ ನೂರಾರು ತಾಲೂಕು ಶಿವಮೊಗ್ಗ ಜಿಲ್ಲೆ ಇರ್ಬೋದು, ನಮ್ ಈ ತರದಕ್ಕೆಲ್ಲ ಬೆಂಗಳೂರು ಬಿಲ್ಡಿಂಗ್ ಇರ್ಬೋದು, ಈ ತರದ್ದು ತಂದಿದ್ದೇವೆ. ಈ ಸಲ ಒಂದು 300 ಕೋಟಿ ಸರ್ಕಾರದಿಂದ ತಂದು ಬೆಂಗಳೂರಿನಲ್ಲೇ ಒಂದು 150 ಕೋಟಿಯ ಒಂದು ದೊಡ್ಡ ಬೃಹತ್ ಆಗಿರುವಂತ ಒಂದು ಗೆಸ್ಟ್ ಹೌಸ್ಗಳು, ಆಡಿಟೋರಿಯಂ, ರೆಸ್ಟೋರೆಂಟ್ಸ್ ಈ ತರದೆಲ್ಲ ಒಂದು ಕಲ್ಪನೆಗಳು ಇಟ್ಕೊಂಡು ಒಂದು ಪ್ರಾಪರ್ಟಿ ಕೂಡ ಬೆಂಗಳೂರಿನಲ್ಲಿ ಯೋಚನೆ ಮಾಡಿದ್ದೇವೆ. ಯಾಕಂದ್ರೆ ನಮ್ಮ ಎಂಪ್ಲಾಯ್ಸ್ 6 ಲಕ್ಷ ಜನ ಬೆಂಗಳೂರಿಗೆ ಬಂದ್ರೆ ಇರುವಂತ ರೂಮು ನಾವು 25 ಕೋಟಿ ಡೆವಲಪ್ ಮಾಡಿದೀವಿ, ಆಗ್ತಾ ಇಲ್ಲ 55 ರೂಮು. ಸೊ ನಮ್ಗೆ ಒಂದು 250-300 ರೂಮ್ ರಿಕ್ವೆಸ್ಟ್ ಇದೆ. ಆ ಪ್ಲಾನ್ ಅನ್ನ ರೆಡಿ ಮಾಡಿದೀವಿ. ಬಹುಶಃ ಒಂದ್ 2-3 ತಿಂಗಳಿಗೆ ಮೀಟಿಂಗ್ ಕರೆದು ಆ ನಿರ್ಧಾರವನ್ನು ತೆಗೆದುಕೊಂಡು ಲಾಂಚ್ ಮಾಡ್ಬೇಕು. ಯಾವುದೇ ನೌಕರ ಬೆಂಗಳೂರಿಗೆ ಬಂದ್ರೆ ಕೇವಲ ಒಂದ್ ರೂಮನ್ನ 100 ರೂಪಾಯಿಗೆ ಅವನಿಗೆ ಕೊಡ್ಬೇಕು ಅನ್ನುವಂತ ತೀರ್ಮಾನ ಮಾಡಿದ್ದೇವೆ. ಸೊ ಒಂದ್ 2 ವರ್ಷದಲ್ಲಿ ಆ ಪ್ರಾಜೆಕ್ಟ್ ಮುಗಿಸ್ತೇನೆ. ಅದು ಕೂಡ ನಮ್ಮ ಸಂಕಲ್ಪ ಆಗಿದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇವೆ. OPS ಮತ್ತೆ ಸೆಂಟ್ರಲ್ ಪೇ ಇಷ್ಟು 3 ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಚುನಾವಣೆಗೆ ಹೋದಾಗ ಎಲ್ಲ ನೌಕರರು ಕೂಡ ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕ, ಕೋಸ್ಟಲ್ ಬಾಂಬೆ, ಹೈದರಾಬಾದ್ ಕರ್ನಾಟಕ ಎಲ್ಲರೂ ಕೂಡ ಆ ತರದ ಒಂದು ಸಹಕಾರವನ್ನು ನೀಡಿದ್ದಾರೆ. ಅವ್ರಿಗೆ ನಾನು ಮನದಾಳದ ಕೃತಜ್ಞತೆಗಳನ್ನ ಸಲ್ಲಿಸ್ತೇವೆ. ಯಾರ್ಯಾರು ಏನೇನು ಪ್ರಚಾರ ಅಪಪ್ರಚಾರಗಳು ಏನೇನ್ ಮಾಡಿದ್ರು ಕೂಡ ಮತದಾರರಿಗೆ ನಾವೇನು ಅಂತ ಗೊತ್ತಿತ್ತು. ಬಹುಶಃ ಯಾಕೆ ಅಂದ್ರೆ ಚುನಾವಣೆ ಏನೇನೋ ಹೇಳ್ತಾರೆ. ಇವತ್ತೊಂದು ಸಂಘದಲ್ಲಿ ನಾನು 25 ಕೋಟಿ ಹಣವನ್ನ ಉಳಿಸಿದ್ದೇವೆ ಕಳೆದ 5 ವರ್ಷದಲ್ಲಿ. ಹಾಗಾಗಿ ನಮ್ಮ ಪ್ರಾಮಾಣಿಕತೆ, ಪಾರದರ್ಶಕತೆ, ಒಳ್ಳೆ ಆಡಳಿತ, ಒಳ್ಳೆ ಸೇವೆ, ಒಳ್ಳೆ ಸ್ಪಂದನೆ ಮತ್ತೆ ಸಂಘರ್ಷಗಳಿಗೆ ಅವಕಾಶವಿಲ್ಲದೆ ಸಂಘಟನೆಯನ್ನು ತೆಗೆದುಕೊಂಡು ಹೋಗಿರೋದು, ಸರ್ಕಾರದ ನಡುವೆ ವಿಶ್ವಾಸದಿಂದ ನಮ್ಮ ಡಿಮ್ಯಾಂಡ್ಗಳನ್ನು ಈಡೇರಿಸಿಕೊಂಡೋದು, ಈ ಎಲ್ಲ ವಿಷಯಗಳ ಸಮ್ಮಿಲನವೇ ಮೊನ್ನೆಯ ಫಲಿತಾಂಶ ಆಗಿದೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ಫಸ್ಟ್ ಬರ್ತಿದಂಗೆ ನಾನು ಪ್ರೆಸ್ ಮೀಟ್ ಎಲ್ಲೂ ಮಾಡಿಲ್ಲ, ನೇರ ಬಂದು ಶಿವಮೊಗ್ಗದಲ್ಲೇ ಮಾಡ್ತಾ ಇದ್ದೀನಿ. ಕಾರಣ ಶಿವಮೊಗ್ಗದ ಮಾಧ್ಯಮ ಮಿತ್ರರ ಜೊತೆ ನಮ್ಮ ಸಂಬಂಧ ಚೆನ್ನಾಗಿದೆ. ಆ ಕಾರಣಕ್ಕಾಗಿ ನಿಮ್ ಜೊತೆ ಕೂಡ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಎಲ್ಲ ಸಂಗತಿಗಳನ್ನು ಕೂಡ ಹೇಳ್ಕೊಳ್ಬೇಕು ಅನ್ನೋ ಸಂದರ್ಭದಲ್ಲಿ ತುಂಬಾ ಸಂತೋಷ ಆಯ್ತು. ಫಲಿತಾಂಶ ಆದ್ಮೇಲೆ ಫಸ್ಟ್ ಪತ್ರಿಕಾಗೋಷ್ಠಿ ನಮ್ ಜಿಲ್ಲೆಯಲ್ಲೇ ಮಾಡ್ಬೇಕು ಅಂತ ಹೇಳಿ ಇಲ್ಲಿಯೇ ಕೂಡ ಬಂದಾಗ ತಾವೆಲ್ಲ ಕೂಡ ಬಂದಿದ್ದೀರಾ. ಸೊ ತಮ್ಗೆ ಧನ್ಯವಾದ. ಸಹಜ ಚುನಾವಣೆ ಮೇಲೆ ಸಂಘ ಸಂಸ್ಥೆ ರಾಜಕಾರಣದಲ್ಲಿದ್ದಂಗೆ ಎಲ್ಲದರಲ್ಲೂ ಆರೋಪ ಪ್ರತ್ಯಾರೋಪಗಳ ಚುನಾವಣೆ ಗೆಲ್ಲಲಿಕ್ಕೆ ತಾನು ಇನ್ನೊಬ್ಬನ ಆರೋಪವನ್ನ ಎತ್ತಿಗಟ್ಟಿ ಗೆಲ್ಬೋದು ಸುಲಭವಾಗಿ ಅಂತೇಳಿ ಸಹಜವಾಗಿ ಅಂದ್ಕೊಂಡಿರ್ತಾರೆ. ಕಳೆದ 5 ವರ್ಷದಲ್ಲಿ ಆರೋಪಗಳೇನಿಲ್ಲ, ಅವ್ರದ್ದು ಇತಿಹಾಸ ಇಲ್ಲ, ವರ್ತಮಾನ ಇಲ್ಲ, ಭವಿಷ್ಯದ ಬಗ್ಗೆ ಚರ್ಚೆಗಳಿಲ್ಲ. ಆ ಇತಿಹಾಸ, ವರ್ತಮಾನ, ಭವಿಷ್ಯದ ಬಗ್ಗೆ ಏನಾದ್ರು ಹೇಳಿದ್ರೆ ಖಂಡಿತ ಗೆಲ್ತಿದ್ರು. ಬರೀ ಟೀಕೆ ಟಿಪ್ಪಣಿಗಳು, ಷಡಾಕ್ಷರಿ ಅವರು ಏನು ಕೆಲಸ ಮಾಡಿಲ್ಲ ಅಂತ ಹೇಳುವಂಥದ್ದು. ಬಹುಶಃ ಶಿವಮೊಗ್ಗ ಜನ ನೋಡ್ತಿದ್ರು, 60-70 ವರ್ಷ ಹಿಂದಿನ ಅಧ್ಯಕ್ಷರುಗಳು ಏನೇನ್ ಮಾಡಿದ್ರು ಅವ್ರು ಕೆಲಸ ಮಾಡಿದ್ದಾರೆ, ಇಡೀ ರಾಜ್ಯ ಹೇಳ್ತು. ಹಾಗಾಗಿ ಎಲ್ಲ ಒಂದ್ ಕಡೆ ಆ ವಿಚಾರದಲ್ಲಿ ಅವರು ಫೇಲ್ ಆದ್ರು ಅನ್ಸುತ್ತೆ. ನಾನ್ ಹಿಂಗ್ ಮಾಡ್ತೀನಿ ಅಂತ ಹೇಳಿದ್ರೆ ಖುಷಿ ಅನ್ನಿಸ್ತಿತ್ತು. ಬರೀ ಟೀಕೆ ಟಿಪ್ಪಣಿಗಳು, ಆರೋಪ ಪ್ರತ್ಯಾರೋಪಗಳನ್ನ ಮಾಡ್ಕೊಂಡು ಹೋದ್ರು. ಬಟ್ ನನಗೊಂದು ಅಸ್ತ್ರ ಕೂಡ ಆಯ್ತು. ಅವ್ರ ಆರೋಪ ಪ್ರತ್ಯಾರೋಪಗಳಿಗೆ ಉತ್ತರ ಕೊಡದೆ ನಾನು ಏನ್ ಮಾಡಿದೀನಿ, ಮುಂದೆ ಏನ್ ಮಾಡ್ತೀನಿ ಅಂತ ಅಷ್ಟೇ ಹೇಳಿದೆ. ನಾನು ಏನು ಹೇಳಕ್ ಹೋಗ್ಲಿಲ್ಲ. ಈಗ ಇತಿಹಾಸವನ್ನ ಬಿಚ್ಚಿಡಕ್ ಹೋದ್ರೆ ಚುನಾವಣೆ ಏನೇನು ಅನ್ನೋದು ಗೊತ್ತಿದೆ ನಿಮ್ಗೆ. ಒಂದು MLA election ತರ ಚುನಾವಣೆಗಳು ಮಾಡಿದ್ರು. ಆ ಟೀಕೆ ಮಾಡಕ್ ಹೋದ್ರೆ ಬಹುಶಃ ನಂಗೆ ಟೈಮ್ ಕೂಡ ಇರ್ಲಿಲ್ಲ. ಸೊ ಹಾಗಾಗಿ ಆ ಟೀಕೆಗಳಿಗೆ ಉತ್ತರ ಕೊಡದೆ ನನ್ನ ಅಚೀವ್ಮೆಂಟ್, ನನ್ನ ವಿಷನ್ ಅದಷ್ಟೇ. ನವಮನ್ವಂತರದ ಮುಂದಣ ಹೆಜ್ಜೆಗಳನ್ನ ಹೇಳಿದ್ವಿ, ಅದಕ್ಕೆ ನಮ್ ಜೊತೆ ಕೈ ಜೋಡಿಸಿದ್ರು. ಅದೆಲ್ಲ ನಿಮ್ಗೆ ಕೂಡ ಗೊತ್ತಿದೆ. ಅವ್ರೊಂದ್ಸಲ ಹಿಂದೆ ಚುನಾವಣೆ ಕೂಡ ನಾನು ನಿಂತಿದ್ದೆ 2013ರಲ್ಲಿ ಚುನಾವಣೆ ಕೂತಿದ್ದೆ. ಅವಾಗ ಹೊಸ ನಾವಿಕ ಅಂತ ಒಂದು ಪತ್ರಿಕೆ ಇತ್ತು, ಹೊಸ ನಾವಿಕ ಅಂತ ಪತ್ರಿಕೆ ಇತ್ತು ನಿಮ್ಮಲ್ಲೇ ಕೂಡ. ಆ ಪತ್ರಿಕೆ ಕಟಿಂಗ್ಸ್ ಇದ್ರೆ ನಿಮ್ಮಲ್ಲಿ ನೋಡಿಲ್ಲ, ನಾನು ಕಳಿಸ್ಕೊಡ್ತೀನಿ. ಸೊ ಆ ಪತ್ರಿಕೆಯಲ್ಲಿ ಒಂದು ಓಟ್ ಹಾಕಿದ್ರು. ಆ ಪುಣ್ಯಾತ್ಮ ಇಬ್ರಿಗೂ ಓಟ್ ಹಾಕ್ಬಿಟ್ಟಿದ್ದ. ಅವಾಗ ಇಬ್ರ ಹತ್ರನೂ ಪ್ರಮಾಣ ಮಾಡಿಸ್ಕೊಂಡ್ಬಿಟ್ಟಿದ್ದ ಆ ಪುಣ್ಯಾತ್ಮ. ಆ ದೇವ್ರಿಗೆ ಗೊತ್ತು ಅಂತ ಪೇಪರ್ ಅಲ್ಲಿ ಬರೆದ್ರು. ಅವ್ರ ಹೆಸರು ಹೇಳಲಿಕ್ಕೆ ಹೋಗಲ್ಲ. ಆ ಪೇಪರ್ ಹೋದ್ರೆ ನಿಮ್ಗೆ ಯಾರು ಅಂತ ಗೊತ್ತಾಗುತ್ತೆ, ಹೆಸರು ಕೂಡ ಹಾಕಿದ್ದಾರೆ. ಅಲ್ಲ ಕಳಿಸ್ತೀನಿ ನಾಳೆ ನಿಮ್ಗೆ, ನೋಡ್ಕೊಳ್ಳಿ. ಅದೇ ವ್ಯಕ್ತಿ ಮತ್ತೊಂದು ಅವಕಾಶವನ್ನು ಕೂಡ ಬಳಸ್ಕೊಂಡ್ರು. ಏನ್ ಮಾಡಕ್ಕಾಗಲ್ಲ ಅವೆಲ್ಲ. ಶಿವಮೊಗ್ಗದಲ್ಲಿ ಏನೇನಾಯ್ತು, ನಾವು ಕೂಡ ಕೆಲವು ವ್ಯವಸ್ಥೆಗೆ ಒಂದೇ ಒಳ್ಳೆ ರೀತಿ ಹೋಗ್ಬೇಕು ಅಂತೇಳಿ ಹೋದಂಥದ್ದು. ಬಹುಶಃ ಹೊಸನಗರ, ಸಾಗರ, ತೀರ್ಥಹಳ್ಳಿ, ಸೊರಬ 28ರಲ್ಲಿ ಬಹುಶಃ ಅತ್ಯಂತ ಪ್ರಾಮಾಣಿಕವಾಗಿ ನಮ್ಮ ಜಿಲ್ಲೆಯವರು ಯಾವುದೇ ಫಲಾಫಲಗಳನ್ನ ನಿರೀಕ್ಷಿಸದೆ, ಯಾವುದೇ ರೆಸಾರ್ಟ್ಗೆ ಹೋಗದೆ, ಯಾವುದೇ ಒತ್ತಡಕ್ಕೆ ಮಣಿದೆ, ಷಡಾಕ್ಷರಿ ಅಂತ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಓಟ್ ಹಾಕಿದ ಪುಣ್ಯಕ್ಕೆ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ಆ ಪುಣ್ಯಾತ್ಮ ಯಾರು ಅನ್ನೋದು ನಿಮ್ಗೆ ಕೂಡ ಗೊತ್ತಿದೆ. 13ರಲ್ಲೂ ಅದೇ ರಿಸಲ್ಟ್ ಕೊಟ್ರು ಅವರು. ಅಂದ್ರೆ ಇಬ್ರಿಗೂ ಹಾಕಿ ಇನ್ವ್ಯಾಲಿಡ್ ಮಾಡಿದ್ರು ಪುಣ್ಯಾತ್ಮ. ಸೊ ಪೇಪರ್ ಅಲ್ಲಿ ಕೂಡ ಬರೆದ್ರಿ ನೀವು. ಸೊ ಅದನ್ನ ಕಳಿಸ್ಕೊಡ್ತೀನಿ, ನೋಡ್ಕೊಳ್ಳಿ. ನಾನು ಯಾವುದೇ ಸರ್ಕಾರದ ಹಿಂಬಾಲಕ್ನಲ್ಲ ನಾನು. ಬಹುಶಃ ಹಿಂದೆ ನಾನೇನೋ ಯಾವುದೋ ಒಂದು ವ್ಯವಸ್ಥೆನಲ್ಲಿ ಅವರಲ್ಲಿ ಅಡ್ಮಿನಿಸ್ಟ್ರೇಟಿವ್ ವಿಂಗಲ್ಲಿ ಕೆಲಸ ಮಾಡಿದ್ವಿ. ಬಸವರಾಜ ಬೊಮ್ಮಾಯಿ ವಿರುದ್ಧ ಷಡಾಕ್ಷರಿ ಅವರಪ್ಪ ಬಿಜೆಪಿ ಸ್ಟ್ರೈಕೇ ಮಾಡಲ್ಲ ಅಂತ ಹೇಳಿದ್ರು. ಅವತ್ತೇ ನಾನು ಅವ್ರ ಸರ್ಕಾರ ಇನ್ನೂ 6 ತಿಂಗಳಿದ್ದಾಗ ನಾನು ಸ್ಟ್ರೈಕ್ ಮಾಡಿ IR 17% ತಗೊಂಡು, ಸೊ ಮತ್ತೆ ಇಡೀ ಕರ್ನಾಟಕವನ್ನು ಒಂದು ದಿನ ಬಂದ್ ಮಾಡಿ ನಾವು ಮಾಡಿದವರು. ಮತ್ತೆ ಷಡಾಕ್ಷರಿ ಯಾಕೆ ಸ್ಟ್ರೈಕ್ ಮಾಡಿದ್ರು? ಪಕ್ಷದ ಪ್ರಶ್ನೆನೇ ಇಲ್ಲ ಅಲ್ಲಿ. ನಮ್ದು ನಾನ್ ಪೊಲಿಟಿಕಲ್ ಆರ್ಗನೈಸೇಷನ್. ಇವತ್ತು ಕೂಡ ಅಷ್ಟೇ, ನಾನು ಹೇಳಿದ್ನಲ್ಲ, ಇವತ್ತಿಗೂ ನಾನು ಯಾರಾದ್ರೂ ಕೂಡ ಅದು ಶಿವಮೊಗ್ಗದಲ್ಲಿರ್ಲಿ, ಒಬ್ಬ ಜನಪ್ರತಿನಿಧಿ ಕಳೆದ 3 ತಿಂಗಳಿಂದ ಒಬ್ಬ ಜನಪ್ರತಿನಿಧಿ ನಾನು ಭೇಟಿ ಮಾಡಿದೀನಿ ಅಂದ್ರೆ ನಾನು ಸವಾಲಾಗ್ತಾನೆ. ಹೇಳಿದ್ನಲ್ಲ, ಯಾವುದೇ ಪಕ್ಷದ ಜನಪ್ರತಿನಿಧಿಗಳನ್ನ ಕಳೆದ 3 ತಿಂಗಳಲ್ಲಿ ನಾನು ನನ್ನ ಚುನಾವಣೆಗೋಸ್ಕರ, ಇಲ್ಲಿ ಜಿಲ್ಲೆ ಚುನಾವಣೆ ಇರಲಿ ರಾಜ್ಯ ಚುನಾವಣೆಗೆ ನಾನು ಖುದ್ದಾಗಿ ಭೇಟಿ ಮಾಡಿಲ್ಲ, ಅವ್ರ ಫೋನ್ ಸಂಪರ್ಕನೂ ಮಾಡಿಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಪಕ್ಷದ ಜನಪ್ರತಿನಿಧಿಗಳಿರ್ಲಿ, ನನಗೆಲ್ಲರೂ ಚೆನ್ನಾಗಿದ್ದಾರೆ, ಸೊ ಹೋಗಿಲ್ಲ. ಹಾಗಾದ್ರೆ ಸೊ ನನ್ನ ಹಿಸ್ಟ್ರಿ ಏನು? ನಾನ್ ನಾನ್ ಪೊಲಿಟಿಕಲ್. ಸೊ ಬೇರೆ ಸಹಜವಾಗಿ ನಮ್ಮ ಎದುರಾಳಿಗಳು ಸಹಜ, ಅದನ್ನ ಭಾಷಣದಲ್ಲೂ ಕೂಡ ಟಿವಿ ಬಂತು, ಪೇಪರ್ ಅಲ್ಲಿ ಬಂತು, ಅವ್ರ ಭಾಷಣದಲ್ಲೇ ಕೆಲವರು ಸಚಿವರ ಹೆಸರುಗಳನ್ನು ಹೇಳಿದ್ರಲ್ಲಿ, ಯಾರೋ ಕೆಲವರು ಜಿಲ್ಲೆಯವರು ರಾಜ್ಯದ ಸಂಬಂಧ ಇದೆ ಅವ್ರು ಹೇಳ್ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಮತ್ತೆ ಏನಾಯ್ತು ರಿಸಲ್ಟ್? ಅವರ ಹೆಸರನ್ನ, ರಾಜ್ಯದ ಮಹಾನ್ ನಾಯಕರುಗಳ ಹೆಸರನ್ನ ಅವರು ಬಳಸ್ಕೊಂಡು ಗೆಲ್ಲಕ್ ಹೋದ್ರು, ಅದಾಗ್ಲಿಲ್ಲ. ಬಹುಶಃ ಅವರು ಕೂಡ ನನ್ಗೆ ಗೊತ್ತಿತ್ತು ಇಂಟರ್ವ್ಯೂನ್ ಆಗಿಲ್ಲ ಅಂತ. ಬಹುಶಃ ಅವರ ಹೆಸರನ್ನ ಬಳಸ್ಕೊಂಡಂತ ಕೆಲವು ವ್ಯಕ್ತಿಗಳು ಆ ಕೆಲಸವನ್ನ ಮಾಡಿದ್ರು ಬಿಟ್ರೆ ಯಾವುದೇ ಮಹಾನ್ ನಾಯಕರುಗಳು ಕೂಡ ಈ ಚುನಾವಣೆಗಿಲ್ಲ. ಸೊ ಅವರು ಸ್ಥಳೀಯವಾಗಿರುವಂತ ಕೆಲವು ಜನಪ್ರತಿನಿಧಿಗಳು ಅದನ್ನ ಬಳಸ್ಕೊಂಡು ಎನ್ಕ್ಯಾಶ್ ಮಾಡಿದ್ರು ಅಷ್ಟೇ. ಸೊ ಮುಖ್ಯಮಂತ್ರಿಗಳು ಮತ್ತೆ ಡೆಲ್ಲಿನಲ್ಲಿ ಇದ್ರು, ಆ ಕಾರಣಕ್ಕಾಗಿ ನಾಳೆ ಕೂಡ ಅವ್ರು ಟೈಮ್ ಕೊಟ್ಟಿದ್ದಾರೆ ಈವ್ನಿಂಗ್. ಸೊ ನಾಳೆ CM DCM ಅವರು ಎಲ್ಲ ಭೇಟಿ ಮಾಡ್ತಾ ಇದೀವಿ. ಸೊ ಸೌಹಾರ್ದಯುತವಾಗಿದೆ ಸರ್. ನಾವು ಸಂಘರ್ಷ ಅನ್ನುವಂಥದ್ದು ಕೊನೆಯ ಅಸ್ತ್ರ. ಮಾತುಕತೆ ಚರ್ಚೆಗಳ ಮೂಲಕ ನಮ್ಮ ಬೇಡಿಕೆಗಳನ್ನ ಹಿಂದೆ ಕೂಡ ಈಡೇರಿಸ್ಕೊಂಡಿದ್ದೇವೆ, ಈಗಲೂ ಈಡೇರಿಸ್ಕೊಳ್ತೇವೆ, ಮುಂದೆನೂ ಕೂಡ ಈಡೇರಿಸ್ಕೊಳ್ತೇವೆ. ಈಗಾಗಲೇ 7 ಪೇ ಕಮಿಷನ್ ರೆಕಮೆಂಡ್ ಮಾಡ್ಬಿಟ್ಟಿದೆ. 2026 ಸೆಂಟ್ರಲ್ ಪೇ ರಿವೈಸ್ ಆಗ್ತಾ ಇದೆ. ಅದಾದ್ಮೇಲೆ ಕರ್ನಾಟಕದಲ್ಲೂ ಕೂಡ ಸೆಂಟ್ರಲ್ ಪೇ ಕೊಡಬೇಕು ಅಂತ ಹೇಳಿ ಈಗಾಗಲೇ ರೆಕಮೆಂಡ್ ಮಾಡಿದೆ ಮೇಡಮ್. ಸೊ ಖಂಡಿತ ಅದು ಅವ್ರದ್ದು ಇಂಪ್ಲಿಮೆಂಟ್ ಆಗ್ತದೆ, ನಾವು ಕೂಡ ಅದ್ರ ಬಗ್ಗೆ ಸೀರಿಯಸ್ ಇದೀವಿ ಮೇಡಮ್.